ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಶಾಸಕ ಎಚ್ ಡಿ ರೇವಣ್ಣರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಶಾಸಕ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಯನ್ನು ದಹನ ಮಾಡುವ ಮೂಲಕ ಪ್ರತಿಭಟನಾ ಧರಣಿ ನಡೆಸಿದರು.
ಮಹಿಳಾ ಸಂಘಟನೆಗಳು ಪ್ರತಿಭಟಿಸಿದ ಗುಣವನ್ನು ಬೆಳೆಸಿಕೊಂಡಿರುವಂತ ಮಹಿಳಾ ಸಂಘಟನೆಗಳಿಗೆ ಹೇಳಿ ಧಿಕ್ಕಾರ. ಮೌನವಾಗಿರುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿ ಧಿಕ್ಕಾರ. ನಮಗೆ ನ್ಯಾಯ. ಪ್ರಜ್ವಲ್ ರೇವಣ್ಣಗೆ ಕೇಳಿ, ಪ್ರಜ್ವಲ್ ರೇವಣ್ಣ ಕೇಳಿ.
ಅಯೋಗ್ಯ ಪ್ರಜ್ವಲ್ ರೇವಣ್ಣನವರಿಗೆ ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅಯೋಗ್ಯ ಪ್ರಜ್ವಲ್ ರೇವಣ್ಣನಿಗೆ, ಅಯೋಗ್ಯ ಪ್ರಜ್ವಲ್ ರೇವಣ್ಣನಿಗೆ.
ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ, ಕಾಮುಕ ರೇವಣ್ಣನಿಗೆ, ಅಮಾಯಕ ಮಹಿಳೆಯರನ್ನು ಲೈಂಗಿಕ ಕೃತ್ಯದಲ್ಲಿ ಬಳಸಿರುವಂತ ಕಾಮುಕ ರೇವಣ್ಣವರಿಗೆ ನಮಗೆ ನ್ಯಾಯ, ನಮಗೆ ನ್ಯಾಯ. ವಿಕೃತ ಕಾಮಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣಗೆ ಹೇಳಿ ಧಿಕ್ಕಾರ. ವಿಕೃತ ಕಾಮಿಗಳಾದ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣಗೆ ಹೇಳಿ ಧಿಕ್ಕಾರ. ಅಧಿಕಾರವನ್ನು ದುರ್ಬಳಕೆ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ವಜಾ ಮಾಡಿ. ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿರುವಂತ ರೇವಣ್ಣನ ವಜಾ ಮಾಡಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ವಿಕೃತ ಕಾಮಿಗಳಾದ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣಗೆ ಹೇಳಿ ಧಿಕ್ಕಾರ. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ದಲಿತ ಸಂಘಟನೆಗಳ ಹೋರಾಟಕ್ಕೆ, ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣ ಮತ್ತು ಮಗನಿಗೆ ಹೇಳಿ ಧಿಕ್ಕಾರ. ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣಗೆ ಹೇಳಿ ಧಿಕ್ಕಾರ. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ.
ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸಂಘಟನೆಯ ಮುಖಂಡರುಗಳು, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಧರ್ಮದ ಮೇಲೆ ಮಹಿಳೆಯರ ಮೇಲೆ ಗೌರವ ಅಭಿಯಾನ ವ್ಯಕ್ತಪಡಿಸುವ ರಾಜಕೀಯ ಪಕ್ಷಗಳು ಮಹಿಳೆಯರಿಗೆ ಅನ್ಯಾಯವಾಗುತ್ತಿರುವಾಗ ಮಾತ್ರ ಏಕೆ ಧ್ವನಿ ಎತ್ತುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಇಡೀ ಮಾನವ ಕುಲವೇ ತಲೆ ತಗ್ಗಿಸ್ತಕ್ಕಂಥ ಘಟನೆಯನ್ನ ಹಾಸನದ ಸಂಸದರಾಗಿರ್ತಕ್ಕಂಥ ಏನು ಪ್ರಜ್ವಲ್ ರೇವಣ್ಣ ಅವರು ಮತ್ತು ಅವರ ತಂದೆ ಎಚ್ ಡಿ ರೇವಣ್ಣ ಅವರು ಮಾಡಿರ್ತಕ್ಕಂಥದ್ದು ಈಗಾಗಲೇ ಇಡೀ ವಿಶ್ವಾದ್ಯಂತ ಪ್ರಚಾರಕ್ಕೆ ಬಂದಿದೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇವತ್ತು ಒಬ್ರು ಮಂಡ್ಯದ ಒಬ್ರು ಮಾಜಿ ಸಂಸದರು ಆಯ್ತಾ ಶಿವಲಿಂಗೇಗೌಡರು ಯಾರೋ ಒಬ್ರು ಹೇಳಿದ್ದಾರೆ, ಇವತ್ತು ನಮ್ಮ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ಒಕ್ಕಲಿಗ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಅಗತ್ಯ ಇಲ್ಲ. ಯಾಕಂದ್ರೆ ಯಾವುದೇ ಒಬ್ಬ ಜಾತಿಯ ವ್ಯಕ್ತಿ ಮಾಡಿದ್ರೆ ಆ ಸಮಾಜ ತಲೆ ತಗ್ಗಿಸುವಂತ ಅಗತ್ಯ ಇಲ್ಲ. ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಅದು ವ್ಯಕ್ತಿಗತ ವೈಯಕ್ತಿಕ ಅಪರಾಧವೇ ವಿನಃ ಆ ಜಾತಿಗೆ ಸಂಬಂಧಪಡ್ತಕ್ಕಂಥದ್ದು ಅಲ್ಲ.
27ನೇ ತಾರೀಕು FIR ಆಗುತ್ತೆ, 28ನೇ ತಾರೀಕು ಪ್ರಜ್ವಲ್ ರೇವಣ್ಣ ಹೊರದೇಶಕ್ಕೆ ಹೋಗ್ತಾನೆ. ಅದಕ್ಕೆ ಯೋಚನೆ ಮಾಡಿ, 28ನೇ ತಾರೀಕು ಒಂದೇ ದಿವಸಕ್ಕೆ ವೀಸಾ ಪಾಸ್ಪೋರ್ಟ್ ಬೇಕಾ? ನಮ್ಮ ಮುಸಲ್ಮಾನರ ಇಲ್ಲಿಂದ ದುಬೈಗೆ ಹೋಗ್ಬೇಕು ಅಂತಂದ್ರೆ ಒಂದೂವರೆ ತಿಂಗಳು 2 ತಿಂಗಳು ಅವರಿಗೆ ವೀಸಾ ಪಾಸ್ಪೋರ್ಟಿಗೆ ಸಮಯ ಬೇಕು. ಜೊತೆಗೆ ಅವ್ರಿಗೆ NOC station NOC ಬೇಕಾಗುತ್ತೆ. ಈ ವಿಚಾರ ರಾಜ್ಯ ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಅಂತ ಪ್ರಶ್ನೆ ಹಾಕಬೇಕಾಗುತ್ತೆ. ಹಾಗಾಗಿ ಈ ಟೋಟಲಿ ಪೊಲಿಟಿಷಿಯನ್ಸ್ ಎಷ್ಟು ಜನ ಇದಾರೆ ಎಲ್ಲ ಅಣ್ಣ ತಮ್ಮಂದಿರ್ತಾರೆ. ಈಗ ಉಮೇಶ್ ಕುಮಾರ್ ಹೇಳಿದ್ರು, ಜಾರಕಿಹೊಳಿ ಇರ್ಬೋದು, ಅವನು ಮೇಟಿ ಇರ್ಬೋದು, ಇವ್ರದೆಲ್ಲ ಏನ್ ಕತೆ, ರೇಣುಕಾಚಾರ್ಯ ಇರ್ಬೋದು, ಎಷ್ಟು ಜನ ಆ ಕೇಸ್ಗಳಲ್ಲಿ ಎಷ್ಟು ಜನ ಜೈಲಲ್ಲಿ ಇದ್ರು. ಹಂಗಾಗಿ ಈ ಕೇಸು ಹಾದಿ ತಪ್ಪ ಕೊಡ್ಬಾರ್ದು. ಇಡೀ ರಾಜ್ಯದಲ್ಲಿ ದಲಿತ ಸಂಘಟನೆಗಳು ಪ್ರತಿಭಟನೆ ಮಾಡಬೇಕು, ಮಹಿಳೆಯರು ಕೂಡ ಬೀದಿಗೆ ಬರ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಭಾರತ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ಈ ಒಂದು ಘಟನೆ ಏನು ಪ್ರಜ್ವಲ್ ರೇವಣ್ಣವರ ಘಟನೆ ಇಡೀ ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ ನಡೆದಿದೆ. ಒಬ್ಬ ಪ್ರಜಾಪ್ರತಿನಿಧಿಯನ್ನ ನಾವು ಮತದಾನದ ಮೂಲಕ ಆರಿಸಿ ಕಳ್ಸೋದು ಏನಂದ್ರೆ, ಅವನು ಈ ದೇಶದ ಪ್ರಜೆಯನ್ನು ಕಾಯ್ತಾನೆ, ಅವನು ಪ್ರಜೆಗಳಿಗೆ ಒಂದು ಒಳ್ಳೇದು ಮಾಡ್ತಾನೆ ಅಂತೇಳಿ ನಾವು ಅವರನ್ನು ಆರಿಸಿ ಕಳಿಸ್ತೀವಿ. ಆದ್ರೆ ಈ ಪ್ರಜ್ವಲ್ ರೇವಣ್ಣ ಮಾಡಿರುವಂತ ಹೀನ ಕೃತ್ಯ ಇದೆಯಲ್ಲ, ಇಡೀ ಮನುಕುಲವೇ ತಲೆ ತಗ್ಗಿಸುವಂತ ಒಂದು ಹೀನ ಕೃತ್ಯ ಮಾಡಿದ್ದಾರೆ. ಅದರಿಂದ ಇವನಿಗೆ ತಕ್ಕ ಮಟ್ಟಿಗೆ ತಕ್ಕ ಉಗ್ರವಾದ ಶಿಕ್ಷೆ ಆಗ್ಬೇಕು. ಮತ್ತೆ ಮುಂದೆ ಯಾರು ಈ ರೀತಿ ತಪ್ಪು ಮಾಡ್ದಂಗೆ ಕಾನೂನಲ್ಲಿ ಒಂದು ಉಗ್ರವಾದ ಶಿಕ್ಷೆ ಕೊಟ್ಟು ಇವನು ಉದಾಹರಣೆಯಾಗಿ ಇಡೀ ಭಾರತ ದೇಶದಲ್ಲಿ ಇವನಿಗೆ ಕೊಟ್ಟಂತ ಶಿಕ್ಷೆ ಉದಾಹರಣೆ ಆಗ್ಬೇಕು.
ನೀವು ಓಟ್ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಂಥ ಹಲ್ಕಟ್ ಪ್ರಜ್ವಲ್ ರೇವಣ್ಣನಂತರ್ನ ಆರ್ಸಕ್ ಹೋದ್ರೆ ಎಂತ ಪರಿಸ್ಥಿತಿ ಬರುತ್ತೆ ಅಂತೇಳಿ ಯೋಚನೆ ಮಾಡ್ಬೇಕಾಗತ್ತೆ ಬಂಧುಗಳೇ. ಇವ್ರು ಏನಕ್ಕೆ ನಾವು ಆರ್ಸ್ ಕಳಿಸ್ತೀವಿ? ಊರು ಉದ್ಧಾರ ಮಾಡ್ಲಿ, ನಿರ್ಗತಿಕರಿಗೆ ಸಹಾಯ ಮಾಡ್ಲಿ, ಬಡವರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವ್ರನ್ನ ನಾವು ಆರ್ಸ್ ಕಳಿಸ್ತೀವಿ. ಆದ್ರೆ ಇವರು ಅವ್ರ ಹತ್ರ ಸಹಾಯ ಬೇಡೋದಾಗ ಅಂತ ಕೆಲಸ ಮಾಡ್ತಾರಲ್ಲ, ಇಂಥ ನೀಚಗಳು, ಇಂಥ ನೀಚ ರಾಜಕಾರಣಿಗಳು ಬೇಕಾ?
ಏನು ಚುನಾಯಿತ ಪ್ರತಿನಿಧಿಗಳ ಮನೆ ಮುಂದೆ ಮತ್ತು ಒಳಗೆಲ್ಲ ಸರ್ಕಾರದ ವತಿಯಿಂದ CC camera ಅಳವಡಿಸ್ಬೇಕಾಗ್ತದೆ. ಯಾಕೆ ಅಂದ್ರೆ ಗೊತ್ತಾದವು ಅಷ್ಟೇ ಗೊತ್ತಾಗ್ತಿದಾವೆ, ಇನ್ನು ಗೊತ್ತಾಗ್ಲಾರ್ದಂತ ಬಹಳಷ್ಟಿದಾವೆ. ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ ಸದಸ್ಯರ ತನಕ ಯಾರೂ ಬಿಟ್ಟಿಲ್ಲ. ಎಲ್ಲರೂ ಮಹಿಳಾ ಈ ಮೀಸಲಾತಿನ ದಾಟಿ ಆಚೆ ಹೋಗ್ಬಿಡ್ಯಾರು. ಹಂಗಾಗಿ ಇವರಿಗೆ ಈ ಸರ್ಕಾರಗಳು ಏನು ಈ ಪೊಲೀಸು ಮತ್ತು ಮಿಲಿಟರಿ ಸಾಮಾನ್ಯ ಜನ ಆದ್ರೆ, ದಲಿತರಾದ್ರೆ ಅಥವಾ ಅಲ್ಪಸಂಖ್ಯಾತರಾದ್ರೆ ಅವ್ರು ಬರೀ ಎಡ್ಕೊಂಡಿದ್ರೆ ಸಾಕು, ರಕ್ತನ ಹಿಡ್ಕೊಂಡು ಏನ್ ನಮ್ಗೆ ಹಿಡ್ಕೊಂಡು ಹಿಂದೆ ಮುಂದೆ ಪೊಲೀಸು ಗನ್ ಹಿಡ್ಕೊಂಡು AK-47 ಹಿಡ್ಕೊಂಡು ರಾತ್ರೋರಾತ್ರಿ ಬಳೆ ತಗೊಂಡು ಅರೆಸ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೆ ಅನ್ನನೇ ಇಲ್ಲ, ಹುಡುಗಾರ ಹೊರದೋಗ್ಬಿಡ್ತು ಹಿಡಿದ್ರೆ. ಆದ್ರೆ ಇವರು ಬಳೆ ಮಿಷಿನ್ ಗನ್ನು ಎಲ್ಲ ತರ್ತಾರೆ. ಆದ್ರೆ ಇವರಿಗೆ ಆ ಇದಿಲ್ಲ, ಇವರಿಗೆ ಆ ಕಾನೂನು ಇಲ್ಲ, ಆ ಶಕ್ತಿನೂ ಇಲ್ಲ. ಇವರು ನಪುಂಸಕರಾಗ್ಬಿಟ್ಟಿದ್ದಾರೆ ಪೊಲೀಸ್ ಇಲಾಖೆಯವರು. ಸುಮ್ಮನೆ ಟಿವಿಯಲ್ಲಿ ಅಥವಾ ಬೇರೆ ಬೇರೆ ಜಾಹೀರಾತುಗಳಲ್ಲಿ ಹೀರೋ ಆಗಿ ತೋರಿಸ್ಕೊಂತಾರೆ. ಇಲ್ಲಿ ಕೆಲವೆಲ್ಲ ಹೀರೋಗಳು ಬಂದೋದ್ರು ಹಂಗೆ. ಸೊ ಆ ಕಾರಣಕ್ಕಾಗಿ ಆಮೇಲೆ ಅವರು MLA MPಗಳಿಗೆ ಹಿಂದೆ ಮುಂದೆ ಗನ್ನು, ಯಾರಾದ್ರೂ ಒಳ ಸಾಯಿಸ್ಬಿಡ್ತಾರೆ. ಯಾಕೆಂದ್ರೆ ಅವರು ಎಲ್ಲೆಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರು ಯಾರಾದ್ರೂ ಸಾಯಿಸ್ತಾರೆ ಅಂತೇಳಿ ಪೊಲೀಸರು ದಿನ ಬೆಳಿಗ್ಗೆ ಸಾಯಂಕಾಲ ಅವ್ರನ್ನ ಹೋಗುವಾಗ ಬರುವಾಗ ಗನ್ ಮ್ಯಾನ್ ಹಿಡ್ಕೊಂಡು ಇದು ಮಾಡ್ತಾರೆ. ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಅರ್ಜಿ ತಗೊಂಡು ಹೋದ್ರೆ ಕಾನೂನಿನಾಗ ನಮಗೆ ಅವಕಾಶವೇ ಇಲ್ಲ. 24 ಗಂಟೆ ಕಾಯ್ಬೇಕು ಕಚೇರಿ ಮುಂದ್ಗಡೆ. ಇಂಥ ಅವಿವೇಕಿ ಸರ್ಕಾರಗಳು, ಅಧಿಕಾರಿಗಳು, ಇವರ ಲುಚ್ಚ ಅಧಿಕಾರಿಗಳು, ಲಪಂಗ ಅಧಿಕಾರಿಗಳು, ಮೆಟ್ಟನ ಹೊಡಿಬೇಕು ಇವರಿಗೆ. ಅದಕ್ಕೆ ನಮ್ಮ ನಾಯಕರು ಒಬ್ರು ಇದ್ರು ಹಿಂದೆ, ಮೆಟ್ನ ಹೊಡಿರಿ, ಮೆಟ್ನ ಹೊಡಿರಿ, ಇಂಥ ಮಕ್ಳಿಗೆ ಮೆಟ್ನ ಹೊಡಿರಿ ಅಂತೇಳಿ ಘೋಷಣೆ ಆಗ್ತಿದ್ರು.
ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಬಿಜೆಪಿಗೆ ಇವತ್ತು alliance partner JDS, alliance partner ಆಗಿ JDS ಇರೋದ್ರಿಂದ ಎಲ್ಲೂ ನಿಮಗೆ ಮತ ಹೋಗುತ್ತಿರೋ ಒಂದು ದೃಷ್ಟಿಯಲ್ಲಿ ನೀವು ಈ ಮೀನಾಮೇಷ ಅನಿಸ್ತಾ ಇದ್ರೆ ನೀವು ಕೂಡ ಇವತ್ತು ಅದಕ್ಕೆ ಸಪೋರ್ಟ್ ಮಾಡ್ತೀರಿ ಅಂತೇಳಿ ನಮ್ಮ ಒಬ್ಬ ಭಾವನೆ ಬಂದ್ರಿಂದ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತೇಳಿ ಭಾಷಣ ಮಾಡ್ತಕ್ಕಂಥ ಬಿಜೆಪಿ, ನೀವು ನರೇಂದ್ರ ಮೋದಿ ಅವರು ದೇಶ ಪ್ರಧಾನಮಂತ್ರಿ ಇದ್ದೀರಿ, ನೀವೇನೋ ಯಾಕೆ ಬಾಯಿ ಲಾಕ್ ಮಾಡ್ಕೊಂಡು ಕೂತ್ಕೊಂಡಿರಿ ಅಂತ ನಾವು ಈ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಈ ಜಿಲ್ಲೆ ಒಳಗಡೆ ಮಹಿಳಾ ಸಂಘಗಳು ಮೌನವಿದ್ದಾವೆ. ಇವತ್ತು ಏನು ದತ್ತ ಜಯಂತಿ ಒಳಗಡೆ ಕುಡಿದು ಕುಪ್ಪಳಿಸ್ತಿರಲ್ಲ, ಮನುಷ್ಯರು ಜಯಂತಿ ಮಾಡ್ತಿರಲ್ಲ, ಎಲ್ಲಿ ಹೋದ್ರು ನೀವು ಮಹಿಳೆಯರು ಯಾಕೆ ಮಾತಾಡ್ತಾ ಇಲ್ಲ? ನೀವು ದೌರ್ಜನ್ಯ ನಿಮ್ಗೆ ಅಕ್ಕ ಅವರು ಸಂಬಂಧಿಕರು ಅಕ್ಕ ತಂಗಿಯರು ಆಗಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಈ ಒಂದು ಪ್ರತಿಭಟನೆ ಬಂದಿರತಕ್ಕಂಥ ಎಲ್ಲ ದಲಿತ ಸಂಘಟನೆ ಮುಖಂಡರುಗಳಿಗೆ ಮತ್ತು ಆರಕ್ಷಕ ಇಲಾಖೆಯವರು ಬೆಳಗ್ಗೆ ಬಂದು ಸಹಕಾರನ ಕೊಟ್ಟಿದ್ರೆ ಇವತ್ತೆಲ್ಲರೂ ಕೂಡ ನಾವು ಮನುಷ್ಯತ್ವ ಇರ್ತಕ್ಕಂಥವ್ರು, ಮನುಷ್ಯರು ಅನ್ಕೊಂಡ್ರು ನಾವ್ಯಾರು ಪ್ರಾಣಿಗಳಲ್ಲ, 140 ಕೋಟಿ ಜನರ ಪ್ರಾಣಿಗಳಲ್ಲ, ನಾವು ಬುದ್ಧಿ ಇರ್ತಕ್ಕಂಥವ್ರು, ವಿವೇಚನೆ ಶಕ್ತಿ ಇರ್ತಕ್ಕಂಥವ್ರು. ನಾವೆಲ್ಲರೂ ಕೂಡ ಎಲ್ಲರೂ ಬಂದು ಮಹಿಳೆಯರ ಆದಿಯಾಗು ಎಲ್ಲ ಸಂಘಟನೆಗಳು ಕೂಡ ಬೀದಿಗಿಳಿದು ಅವ್ರು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ನೀವು ಅಧಿಕಾರಿಗಳು ಯಾರ್ಯಾರಿದ್ರೆ ಮೌನ ವಹಿಸೋದು ಯಾಕೆ? ಕಾನೂನು ಇಲ್ವಾ? ಪ್ರಜ್ವಲ್ ರೇವಣ್ಣ ಅವರ ಅಪ್ಪನ ಕಾನೂನು, ಪ್ರಜ್ವಲ್ ರೇವಣ್ಣ ಅವರ ಅಪ್ಪನ ಕಾನೂನಿಗೆ ಎದುರ್ತಾರೆ, ನೀವು ಎದುರ್ತೀರಾ? ಅದಕ್ಕಾಗಿ ನಾವು ಮತ್ತೊಮ್ಮೆ ನಿಮ್ಗೆ ಒತ್ತಾಯ ಮಾಡ್ತಾ, ಇದು ಭಾರತ ದೇಶದ ಕಾನೂನು, ಅವ್ರ ಅಪ್ಪನ ಕಾನೂನು ಅಲ್ಲ. ಅವ್ರೇನ್ ಬಾರಿ ತಾಲಿಬಾನ್ಗಳ ಅವರು? ಇದು ಭಾರತ, ಇದು ತಾಲಿಬಾನ್ ವ್ಯವಸ್ಥೆ ಇಲ್ಲ, ಡೆಮೋಕ್ರಸಿ ವ್ಯವಸ್ಥೆ ಇರೋದು. ಬ್ಯೂಟಿಫುಲ್ ಆಗಿ ಸಂವಿಧಾನ ಬರ್ತ ಕೊಟ್ಟಂತ ಅಂಬೇಡ್ಕರ್ ಸಂವಿಧಾನ ಇರೋದು. ಯಾರಿಗೆ ಎದುರಂತ ಅವಶ್ಯಕತೆ ಇಲ್ಲ. ಎಷ್ಟು ಸಾವಿರ ಜನ ಮಹಿಳೆಯರು ನೀವು ಅಮಾಯಕಾಗಿದ್ರಿ. ಸೀಕ್ರೆಟ್ ಆಗಿ SIT ಆಗಲೇ ನಿಮ್ಗೆ ಕಾಲ್ ಕೊಟ್ಟಿದೆ, SIT ನಿಮ್ಗೆ ಕಾಲ್ ಕೊಟ್ಟಿದೆ. ಸೀಕ್ರೆಟ್ ಆಗಿ ನಿಮ್ಮ ದೌರ್ಜನ್ಯ ಆಗಿರೋದನ್ನ ಹೇಳ್ಕೊಳ್ಳಿ. ಅವ್ರು ಎರಡು ಜನ ಅಯೋಗ್ಯನ ಮಕ್ಕಳು, ಅವ್ರೇನು ನಿಮ್ಮನ್ನು ಮಾಡಕ್ ಸಾಧ್ಯ ಇಲ್ಲ. ನಾವೆಲ್ಲ ಸಂಘಟನೆಯವರು, ಎಲ್ಲ ಜನಗಳು ಕೂಡ ನಿಮ್ಮ ಮಹಿಳೆಯರ ಪರವ, ನಿಮ್ಮರ ಪರವ ಇರ್ತೀವಿ ಅಂತ ಹೇಳ್ತಾ, ನಿಮ್ಗೆ ಬಂದಿರತಕ್ಕಂಥ ಎಲ್ಲರಿಗೂ ಮತ್ತೆ ಮಾಧ್ಯಮದ ಎಲ್ಲ ಮಿತ್ರರು ಕೂಡ ವಂದಿಸ್ತಾ ನಾನು ಮಾತ್ರ ಮುಗಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕೂದುವಳ್ಳಿ ಮಂಜುನಾಥ್, ಹುಣಸೆಮಕ್ಕಿ ಲಕ್ಷ್ಮಣ್, ಕೋಟೆ ಜಗದೀಶ್, IM Purnesh, IK Nagesh, Vasanth Kumar, Umesh Kumar, Honnesh, Congress ಮುಖಂಡರಾದ ಎಚ್ ಎಚ್ ದೇವರಾಜ್, ಮಲ್ಲೇಸ್ವಾಮಿ ಉಪಸ್ಥಿತರಿದ್ದರು.